ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜನಸಂಖ್ಯಾ ಸಮಸ್ಯೆಗಳು ಇದರ ಬಗ್ಗೆ ಪ್ರಬಂಧವನ್ನು ನೋಡೋಣ. ನಾಲ್ಕಾರು ಮಂದಿ ಮನುಷ್ಯರು ಕುಳಿತು ಪ್ರಯಾಣಿಸುವ ಎತ್ತಿನ ಗಾಡಿಯ ಮೇಲೆ ಹೊರಲಾರದಷ್ಟು ಭಾರಿ ಹೊರೆ ಹೊರಿಸಿದರೆ ಎತ್ತುಗಳು ತತ್ತರಿಸಿ ಹೋಗುತ್ತವೆ. ಹಾಗೆಯೇ ಮಿತಿಮೀರಿದ ಜನಸಂಖ್ಯೆಯ ಭಾರಕ್ಕೆ ಭಾರತವು ತತ್ತರಿಸುವ ಸ್ಥಿತಿಗೆ ಮುಟ್ಟಿದೆ. ಇಲ್ಲಿ ಏನೂ ಬೆಳೆಯದಿದ್ದರೂ ಜನಸಂಖ್ಯೆ ಮಾತ್ರ ಕಾಡು ಹುಲ್ಲಿನಂತೆ ಬೆಳೆಯುತ್ತಲೇ ಇದೆ. ಜಗತ್ತಿನಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯ ರಾಷ್ಟ್ರಗಳು ಕೇವಲ ಕೆಲವು. ಅವುಗಳಲ್ಲಿ ಭಾರತ ಈಗ ಮೊದಲನೇ ಸ್ಥಾನದಲ್ಲಿದೆ. ಜನಸಂಖ್ಯೆ ಮಿತಿಮೀರಿದರೆ ಅದು ಅಪಾಯದ ಸೂಚನೆ ಇದ್ದಂತೆ. ದೇಶದ ಪ್ರಗತಿಗಂತೂ ಅದು ಶಾಪವೇ ಸರಿ. ಏಕೆಂದರೆ ಎಲ್ಲರಿಗೂ ಅನ್ನ, ವಸತಿ, ಶಿಕ್ಷಣ, ಉದ್ಯೋಗ ಅಲ್ಲದೆ ಅಗತ್ಯವಾದ ನಾಗರಿಕ ಸೌಲಭ್ಯಗಳನ್ನು ಒದಗಿಸುವುದು ಸುಲಭದ ಮಾತಲ್ಲ. ಇಂದು ಪರಿಸರ ಕೆಡುತ್ತಿದೆ. ನಾನಾ ಬಗೆಯ ರೋಗ ರುಜಿನಗಳು ಹುಟ್ಟಿಕೊಳ್ಳುತ್ತಿವೆ. ನಾಡಿನಲ್ಲಿ ವಸತಿ ವ್ಯವಸ್ಥೆಗೆ ಸ್ಥಳ ಸಾಲದೆ ಬೆಳೆ ಬೆಳೆಯುವ ರೈತರ ಜಮೀನಿನಲ್ಲಿ ನಿವೇಶನಗಳಾಗುತ್ತಿವೆ. ಹಸಿರು ಸಿರಿಯ ಕಾಡುಗಳನ್ನು ನೆಲಸಮ ಮಾಡಿ ಅಲ್ಲಿ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸುತ್ತಿದ್ದಾರೆ. ನೀರು, ವಿದ್ಯುತ್ ಶಕ್ತಿ, ಆಹಾರ ಪದಾರ್ಥಗಳು ಹಾಗೂ ಇನ್ನಿತರೆ ದಿನಬಳಕೆ ವಸ್ತುಗಳ ಅಭಾವ ಹೆಚ್ಚುತ್ತಲೇ ಇದೆ. ಎಲ್ಲ ಪದಾರ್ಥಗಳ ಬೆಲೆಗಳು ಮುಗಿಲು ಮುಟ್ಟುತ್ತಿವೆ. ಜೀವನ ವೆಚ್ಚ ವರಮಾನದ ಮಿತಿಯನ್ನು ದಾಟುತ್ತಿರುವುದರಿಂದ ಸಾಮಾನ್ಯ ಜನರು ಚಿಂತೆಗೀಡಾಗಿದ್ದಾರೆ. ಇಂತಹ ಸಮಸ್ಯೆಗಳನ್ನು ನಿಭಾಯಿಸಲು ಸರಕಾರ ಬೇರೆ ಬೇರೆ ದೇಶಗಳಿಂದ ಸಾವಿರಾರು ಕೋಟಿಯಷ್ಟು ಸಾಲ ಪಡೆಯುತ್ತಿದೆ. ಅನೇಕ ಅಗತ್ಯ ವಸ್ತುಗಳನ್ನು ಎರಡರಷ್ಟು ಹಣ ಕೊಟ್ಟು ಆಮದು ಮಾಡಿಕೊಳ್ಳುತ್ತಿದೆ. ಇದಕ್ಕೆಲ್ಲ ಜನಸಂಖ್ಯೆಯ ಹೆಚ್ಚಳವೇ ಕಾರಣ. ಆದುದರಿಂದ ಸರ್ಕಾರ ಕುಟುಂಬ ಯೋಜನೆಯನ್ನು ಜನಪ್ರಿಯಗೊಳಿಸುತ್ತಿದೆ. ಅದಕ್ಕಾಗಿ ಕೋಟಿಗಟ್ಟಲೆ ಹಣವನ್ನು ಸುರಿಯುತ್ತಿದೆ.
ಇಷ್ಟಾದರೂ ನಮ್ಮ ಬಹುತೇಕ ಜನ ಬುದ್ಧಿವಂತರಾಗಿಲ್ಲ. ಸಂತಾನದ ಸಿರಿಯನ್ನು ಬೆಳೆಸುತ್ತಲೇ ಇದ್ದಾರೆ. ಹಿಂದೆ ಬಹುತೇಕ ಜನ ಮೂಢನಂಬಿಕೆಗಳನ್ನೇ ಅವಲಂಬಿಸುತ್ತಿದ್ದರು. ಎಷ್ಟು ಮಕ್ಕಳಾದರೂ ಅದು ದೇವರು ಕೊಟ್ಟ ಪ್ರಸಾದ ಎಂದು ಭಾವಿಸುತ್ತಿದ್ದರು. ಆಗಿನವರು ಸಣ್ಣ ವಯಸ್ಸಿನಲ್ಲೇ ಮದುವೆಯಾಗುತ್ತಿದ್ದ ಕಾರಣ ಪ್ರತಿಯೊಬ್ಬರ ಮನೆಯಲ್ಲಿ 10-12 ಮಕ್ಕಳಿರುತ್ತಿದ್ದರು. ಆದರೂ ಅದು ಅಗ್ಗದ ಕಾಲವಾದ್ದರಿಂದ ಅವರು ತಮ್ಮ ತುಂಬಿ ತುಳುಕುವ ಕುಟುಂಬವನ್ನು ಹೇಗೋ ನಿಭಾಯಿಸುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಜೀವನ ವೆಚ್ಚ ದುಬಾರಿಯಾಗಿದೆ. ಬದುಕು ಬಲು ಕಷ್ಟದಿಂದ ಕೂಡಿದೆ. ಹಿಂದಿಗಿಂತಲೂ ಇಂದು ಶಿಕ್ಷಣದ ಅಗತ್ಯ ಹೆಚ್ಚಾಗಿದೆ. ಅದು ದುಬಾರಿಯೂ ಆಗಿದೆ. ಇಂತಹ ಸ್ಥಿತಿಯಲ್ಲಿ ಹೊಸದಾಗಿ ಮದುವೆಯಾಗುವ ಯುವಕ ಯುವತಿಯರು ತಮ್ಮ ಪುಟ್ಟ ಪರಿವಾರದ ಬಗ್ಗೆ ಪ್ರಾರಂಭದಲ್ಲೇ ಒಂದು ಅರ್ಥಪೂರ್ಣವಾದ ಕಲ್ಪನೆಯನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಬೇಕು. ಗಂಡಾಗಲಿ ಹೆಣ್ಣಾಗಲಿ ಒಂದು ಅಥವಾ ಎರಡು ಮಕ್ಕಳು ಮಾತ್ರ ಸಾಕು ಎಂಬ ದೃಢ ನಿರ್ಧಾರಕ್ಕೆ ಬರಬೇಕು. ಅದರಂತೆ ನಡೆಯುವ ವಿಚಾರದಲ್ಲಿ ಸದಾ ಜಾಗರೂಕರಾಗಿರಬೇಕು. ತಮಗೆ ನಾಲ್ಕಾರು ಮಕ್ಕಳಾದರೆ ಅವರಿಗೆಲ್ಲ ಸಮಾನವಾದ ಆರೈಕೆ, ಉತ್ತಮ ಆಹಾರ, ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ ಹಾಗೂ ಇನ್ನಿತರೆ ಸೌಕರ್ಯ ಸೌಲಭ್ಯಗಳನ್ನು ಒದಗಿಸಲು ಸಾಧ್ಯವೇ ಎನ್ನುವ ಬಗ್ಗೆ ಗಂಭೀರವಾಗಿ ಯೋಚಿಸಿದರೆ ಆಗ ಅವರಿಗೆ ವಾಸ್ತವಾಂಶ ಅರ್ಥವಾಗುತ್ತದೆ. ಅಂಥವರು ಜನಸಂಖ್ಯಾ ಸ್ಫೋಟವನ್ನು ತಡೆಯಲು ತಮ್ಮ ಕೈಲಾದ ಪ್ರಯತ್ನ ಮಾಡಬೇಕು. ಸರ್ಕಾರ ಇದಕ್ಕಾಗಿಯೇ ಜಾರಿಗೆ ತಂದಿರುವ ಕುಟುಂಬ ಯೋಜನೆಗಳಿಂದ ಪೂರ್ಣ ಪ್ರಯೋಜನ ಪಡೆಯಬೇಕು. ಅಪಾಯದಲ್ಲಿರುವ ರಾಷ್ಟ್ರವನ್ನು, ರಾಷ್ಟ್ರದ ಸಂಪನ್ಮೂಲಗಳನ್ನು ಕಾಪಾಡಲು ಮುಂದಾಗಬೇಕು. ಇದರಲ್ಲಿ ನಮ್ಮ ಹಿತವೇ ಹೆಚ್ಚು ಎಂಬುದನ್ನು ಅವರು ಮರೆಯಬಾರದು. ಜನಸಂಖ್ಯಾ ಸ್ಫೋಟವನ್ನು ತಡೆಗಟ್ಟಲು ಸರಕಾರ ಜಾರಿಗೆ ತಂದಿರುವ ಕುಟುಂಬ ಯೋಜನೆಯ ವಿಧಾನಗಳೇ.
ರಾಮಬಾಣ. ಈ ಯೋಜನೆಗಳು ಬಳಕೆಗೆ ಬಂದು ಸಾಕಷ್ಟು ಕಾಲವಾಗಿದೆ. ಆದರೆ ಈ ಯೋಜನೆಗಳನ್ನು ಸ್ವೀಕರಿಸುವ ಜನರ ಸಂಖ್ಯೆ ಮಾತ್ರ ಹೆಚ್ಚಿಲ್ಲ. ಈ ಪಿಡುಗನ್ನು ನಿಯಂತ್ರಿಸಲು ಸರಕಾರ ಈ ಕೆಳಕಂಡ ಕೆಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ರೂಪಿಸಿ ಜಾರಿಗೆ ತರಬಹುದಾಗಿದೆ. ಕೆಲವು ಸಲಹೆಗಳು. 1. ಎರಡಕ್ಕಿಂತಲೂ ಹೆಚ್ಚು ಮಕ್ಕಳನ್ನು ಹೊಂದುವುದು ಅಪರಾಧ ಎಂದು ಸಾರಬೇಕು. 2. ಹೆಣ್ಣು ಮಕ್ಕಳನ್ನು ತಿರಸ್ಕರಿಸುವುದು, ಗಂಡು ಮಕ್ಕಳನ್ನು ಮಾತ್ರ ಪುರಸ್ಕರಿಸುವುದನ್ನು ಅಪರಾಧವೆಂದು ಸಾರಬೇಕು. 3. ಎರಡಕ್ಕಿಂತಲೂ ಹೆಚ್ಚು ಮಕ್ಕಳನ್ನು ಹೊಂದುವ ಪೋಷಕರಿಗೆ ಕೆಲವು ಪೌರ ಸೌಲಭ್ಯಗಳನ್ನು ನಿಲ್ಲಿಸಬೇಕು. 4. ಎರಡನೇ ಮಗು ಆದ ನಂತರ ಶಸ್ತ್ರಚಿಕಿತ್ಸೆಯನ್ನು ಕಡ್ಡಾಯಗೊಳಿಸಬೇಕು. 5. ರಾಷ್ಟ್ರದ ಹಾಗೂ ಕುಟುಂಬದ ಹಿತದೃಷ್ಟಿಯಿಂದ ಸಂತಾನ ನಿಯಂತ್ರಣ ಅನಿವಾರ್ಯವಾಗಿರುವುದರಿಂದ ಶಸ್ತ್ರಚಿಕಿತ್ಸೆ ಹಾಗೂ ಕುಟುಂಬ ಯೋಜನೆಯ ಅಗತ್ಯ ವಸ್ತುಗಳ ಪೂರೈಕೆ ಉಚಿತವಾಗಿ ನಡೆಯುತ್ತಿರುವುದು ಮುಂದುವರೆಯಬೇಕು. ಆದರೆ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳುವವರಿಗೆ ಹಣ ಕೊಡುವುದನ್ನು ನಿಲ್ಲಿಸಬೇಕು. ಏಕೆಂದರೆ ಇಂದಿನ ಸ್ಥಿತಿಯಲ್ಲಿ ಎರಡು ಮಕ್ಕಳ ನಂತರ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳುವುದು ಅವರ ಕರ್ತವ್ಯವೇ ಆಗಿದೆ. ಇದಕ್ಕೆ ಹಣ ಕೊಡುವುದರಲ್ಲಿ ಅರ್ಥವಿಲ್ಲ. 6. ಕುಟುಂಬ ಯೋಜನೆಯ ಪ್ರಚಾರ ಸಮೂಹ ಮಾಧ್ಯಮಗಳ ಮೂಲಕ ಇನ್ನಷ್ಟು ವ್ಯಾಪಕವಾಗಿ ನಡೆಯಬೇಕು. 7. ಸಿನಿಮಾ, ನಾಟಕ, ಜಾನಪದ ಕಾರ್ಯಕ್ರಮಗಳು ಇತ್ಯಾದಿಗಳ ಮೂಲಕ ಕುಟುಂಬ ಯೋಜನೆಯ ಪ್ರಚಾರ ನಡೆಯುವಂತೆ ಮಾಡಬೇಕು. ಉಪಸಂಹಾರ: ದೇಶದ ಜನಸಂಖ್ಯೆ ನಿಯಂತ್ರಣದಲ್ಲಿದ್ದರೆ ಮಾತ್ರ ಪ್ರಗತಿ ಪಥದತ್ತ ಸಾಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರಗತಿಗೆ ವಿರೋಧವಾಗಿರುವ ಜನಸಂಖ್ಯಾ ಹೆಚ್ಚಳವನ್ನು ತಡೆಗಟ್ಟುವಲ್ಲಿ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕಟಿಬದ್ಧವಾಗಿದ್ದು ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಬೇಕೆಂಬುದು ನಮ್ಮೆಲ್ಲರ ಆಶಯವಾಗಬೇಕಿದೆ.